ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to Geetha cooking channel. ಬನ್ನಿ, ಇವತ್ತಿನ ರೆಸಿಪಿ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಮುದ್ದೆ ಉಪ್ಸಾರು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆಯಲ್ಲಿ ನಾವಿಲ್ಲಿ ನೀರನ್ನ ಮಳ್ಳೋದಕ್ಕೆ ಇಟ್ಟಿದ್ದೀವಿ. ಅಂದರೆ ಚೆನ್ನಾಗಿ ಕಾದು ಮಳ್ಳಬೇಕದು. ಅಷ್ಟೊತ್ತಿಗೆ ನಾನಿಲ್ಲಿ ಸಬ್ಬಕ್ಕಿ ಸೊಪ್ಪು ಮತ್ತು ಹರವೆ ಸೊಪ್ಪು ತೊಗೊಂಡಿದ್ದೀನಿ ಇವತ್ತು ಉಪ್ಸಾರು ಮಾಡೋದಕ್ಕೆ. ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಕಪ್ನಲ್ಲಿ ಒಂದೂವರೆ ಕಪ್ಪಷ್ಟು ನಾನು ಬೇಳೆನ ಬೇಯಕ್ಕೆ ಹಾಕಿದ್ದೀನಿ ನೀರು ಮಳ್ಳಿದ ನಂತರ. ಅದ್ರ ಜೊತೆಗೆ ಎರಡು ಟೊಮೊಟೊ, ಒಂದು ಹತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ, ಸ್ವಲ್ಪನೇ ಹಾಕಿದ್ದೀನಿ. ಬೇಕಂದರೆ ಸೊಪ್ಪು ಬೇಯಿಸ್ಕೊಳ್ಳುವಾಗೂ ಹಾಕಬೇಕು ನಾವು ಅದಕ್ಕೆ. ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಣಸು ಹಾಗೂ ಒಂದು ಸ್ವಲ್ಪ ಕಾಯಿ, ಒಂದು ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧದಷ್ಟು ಈರುಳ್ಳಿ, ಮತ್ತು ಏನು ಬೇಯಿಸ್ಕೊಂಡಿದ್ದೀವಲ್ಲ ಟೊಮೊಟೊ ಜೊತೆಗೆ ಮೆಣಸಿನ್ಕಾಯಿ, ಅದು ನಾನು ಹಾಕಿರೋ ಅದಕ್ಕೆ ಪರ್ಫೆಕ್ಟಾಗಿದೆ. ನೀವು ಬೇಕಂದರೆ ಇಷ್ಟೇನೂ ಹಾಕ್ಕೊಬೋದು. ಒಂದು ನಾಲ್ಕೂವರೆ ಸೌಟಷ್ಟು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ, ಆ ನಾಲ್ಕೂವರೆ ಸೌಟಷ್ಟು ನಾನು ಹಾಕಿದ್ದೀನಿ. ನೀವು ಬೇಕಂದರೆ ನೀವು ಹೆಚ್ಚು ಖಾರ ಮಾಡ್ಕೊತೀನಿ, ಇನ್ನೂ ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ, ಸ್ವಲ್ಪ ಬೇಳೆ ಹಾಕ್ಕೊಬೋದು. ಬಟ್ ಇದು ಪರ್ಫೆಕ್ಟ್ ಆದ, ಇದು ಇಷ್ಟಕ್ಕೆ ಕರೆಕ್ಟಾಗಿದೆ. ಮತ್ತು ನಿಮಗೆ ಏನೇ ರೆಸಿಪೀಸ್ ಬೇಕಂದರೂ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ನನ್ನ ಕೈಲಾದಷ್ಟು ನಾನು ಮಾಡಿ ತೋರಿಸ್ತೀನಿ. ಮತ್ತು ಇವಾಗ ಇದನ್ನು ನಾನು ಹಾಕ್ಕೊಂಡಿದ್ದೀನಲ್ಲ, ಇದು ಆರೋದಕ್ಕೆ ಬಿಡಬೇಕು. ಬಿಸಿಲೇ ರುಬ್ಬಾರ್ದು, ಆರಿಬಿಡುತ್ತೆ. ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಮತ್ತು ಏನು ಸೊಪ್ಪನ್ನ ತೊಳೆದು ಇಟ್ಕೊಂಡಿದ್ದೆ ನಾನು, ಆ ಬೇಳೆ ಎತ್ಕೊಂಡಾದಮೇಲೆ ಅದೇ ಪಾತ್ರೆಗೆ ನಾನು ಸೊಪ್ಪನ್ನ ಬೇಯೋಕೆ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ರುಚಿನೂ ಹಾಕ್ತೀನಿ. ಇವಾಗ ರುಚಿ ಹಾಕಿ ಅದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಸೊಪ್ಪು ಬೇಯೋವರೆಗೂ ಬಿಟ್ಟು ಚೆನ್ನಾಗಿ ಅದು ಬೆಂದಂಥ ನಂತರ ಇದು ಮಿಕ್ಸ್ ಕೊಡಬೇಕು. ಚೆನ್ನಾಗಿ ಸಾಲ್ಟ್ ಹಾಕಿ ಸ್ವಲ್ಪ ಮಿಕ್ಸ್ ಕೊಟ್ಟರೆ ಮೇಲೇ ಅದು ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಬೆಂದಂಥ ನಂತರ ಸ್ವಲ್ಪ ಒಂದು ಕಾಲು ಸೌಟಷ್ಟು ಆ ಖಾರಕ್ಕೆ ನಾವು ಅದನ್ನು ಎತ್ಕೊಬೇಕು. ನೋಡಿ, ಎತ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಂಡು ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಪರ್ಫೆಕ್ಟ್ ಇದೆ ಇದು ಹದ. ನೀವು ಬೇಕಂದರೆ ಈ ಥರನೇ ಮಾಡ್ಕೊಬೋದು. ಮತ್ತು ಅದೇ ಜಾರಿಗೆ ನಾನು ಏನು ಸೊಪ್ಪು ಬೇಯಿಸಿದ್ದು ನೀರನ್ನ ಬಸ್ದು ಇಟ್ಕೊಂಡಿದ್ನಲ್ಲ, ಈ ನೀರು ಅದನ್ನೇ ಹಾಕಿದ್ದೀನಿ. ಅದರೊಳಗೆ ಹಾಕಿ ಮಿಕ್ಸ್ ಮಾಡಿ ಹಾಕ್ಬಿಟ್ಟು ಅದ್ರ ಮೇಲೆ ಅರ್ಧ ಜಾರಷ್ಟು ಎಕ್ಸ್ಟ್ರಾ ನಾನು ಆ ಸಪ್ಪೆ ನೀರನ್ನ, ಸಪ್ಪೆ ನೀರಂದರೆ ಸೊಪ್ಪು ಬೇಳೆ ಬೇಳೆ ಬೇಯಿಸಿದ ನೀರನ್ನ ಹಾಕಿದ್ದೀನಿ ನೋಡಿ. ಕರೆಕ್ಟ್ ಹದ ಇರುತ್ತೆ ಇದು. ಜಾಸ್ತಿ ಏನು ಹಾಕಿಲ್ಲ ನಾನು. ಆ ಜಾರಲ್ಲಿ ಖಾರ ಇದ್ದಾಗೆ ಅದರೊಳಗೆ ಫುಲ್ಲು ನೀ ಸಪ್ಪೆ ರಸ ಹಾಕಿದೆ. ಅದ್ರ ಮೇಲೆ ಒಂದು ಅರ್ಧ ಜಾರಷ್ಟು ಹಾಕಿದ್ದೀನಿ. ಇದು ಪರ್ಫೆಕ್ಟ್ ಆದ ಬರುತ್ತೆ. ಬಟ್ ನಾನೇನು ರುಚಿ ಹಾಕಿಲ್ಲ, because ನಾನು ಬೇಳೆ ಬೇಯಿಸಿದಾಗಲೂ ಮತ್ತು ಸೊಪ್ಪು ಬೇಯಿಸಿದಾಗ್ಲೂ ಸಾಲ್ಟ್ ಹಾಕಿದ್ನಲ್ವ, ಅದು ಪರ್ಫೆಕ್ಟಾಗಿದೆ. ಅದಕ್ಕೆ ನಾನು ಯಾವುದೇ ಸಾಲ್ಟ್ ಹಾಕಿಲ್ಲ. ನೀವು ಬೇಕಂದರೆ ನೀವು ಆ್ಯಡ್ ಮಾಡ್ಕೊಬೋದು. ಮತ್ತು ಇದೇ ಅದು ಸೊಪ್ಪು ಬೇಯಿಸಿದ ಪಾತ್ರೆಗೇ ನಾನು ಪಲ್ಯ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಹಾಕಿ, ನಂತರ ಒಣಮೆಣ್ಸಿನ್ಕಾಯಿ ಹಾಕಿ, ಅದನ್ನು ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ನೀಟಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡು, ಫ್ರೈ ಮಾಡಿದ ನಂತರ ಇದು ಚೆನ್ನಾಗಿ ಫ್ರೈ ಆಗಬೇಕಿದು. ಆನಿಯನ್ ಇದೆಲ್ಲ, ಈರುಳ್ಳಿ ಇದೆಯಲ್ಲ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದ ನಂತರ ಇದಕ್ಕೇ ನಾವು ಏನು ಸೊಪ್ಪು ಬೇಯಿಸ್ಕೊಂಡು ಬಸ್ದು ಇಟ್ಕೊಂಡಿರ್ತೀವಿ, ಅದನ್ನು ಹಾಕಬೇಕು. ಮತ್ತು ಇಲ್ಲಿ ಸಾಂಬಾರಿಗೆ ನಾನು ಸೊಪ್ಪು ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ಇದೊಂಥರ ಚೆನ್ನಾಗಿರುತ್ತೆ, ಫ್ರೇಗ್ರೆನ್ಸ್ ಚೆನ್ನಾಗಿ ಬರುತ್ತೆ. ಮತ್ತು ಸಾಂಬಾರು ಯಾವುದೇ ಕಾರಣಕ್ಕೂ ಇಲ್ಲಿ ಉಕ್ಕೋಗಬಾರ್ದು ಫ್ರೆಂಡ್ಸ್. ನೀಟಾಗಿ ಅದು ಮಳ್ಳಿ ಮೇಲೆ ಬಂದ ತಕ್ಷಣ ಆಫ್ ಮಾಡಿ, because ಅದು ಟೇಸ್ಟ್ ಏನೋ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಅದಕ್ಕೆ ನಾನು ನಾವು ಇಷ್ಟಕ್ಕೆ ಆಫ್ ಮಾಡ್ತೀವಿ. ಬಟ್ ಇಷ್ಟೇ ಮಾಡಬೇಕು, ಉಕ್ಕೋದ್ರೆ ಅದ್ರ ಟೇಸ್ಟೆಲ್ಲ ಕಡಿಮೆ ಆಗುತ್ತೆ ಅಂತಾರೆ. ನಾನಿಲ್ಲಿ ಈರುಳ್ಳಿ ಬೇಯಕ್ಕೆ ಬಿಟ್ಟಿದ್ದೆ, ಅದ್ರ ಜೊತೆಗೆ ಪಲ್ಯ ಅಂದರೆ ಸೊಪ್ಪು ಏನು ಬೇಯಿಸಿ ಬಸ್ದು ಇಟ್ಕೊಂಡಿದ್ದೆ ಅದನ್ನು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟರೆ ನಾನು ಇದಕ್ಕೂ ಏನು ರುಚಿ ಹಾಕಿಲ್ಲ, because ನಾನು ಸೊಪ್ಪು ಬೇಯಿಸುವಾಗೂ ಹಾಕಿದ್ನಲ್ಲ ಸ್ವಲ್ಪ ಸಾಲ್ಟು, ಮತ್ತು ಏನು ಬೇಳೆ ಬೇಯಿಸುವಾಗೂ ಹಾಕಿದೆ, ಅದೆರಡೂ ಕರೆಕ್ಟಾಗಿತ್ತು. ನಾನು ಸಾಂಬಾರಿಗೂ ಹಾಕಲಿಲ್ಲ ಮತ್ತು ಪಲ್ಯಕ್ಕೂ ಹಾಕಲಿಲ್ಲ, ಎರಡಕ್ಕೂ ಕರೆಕ್ಟಾಗಿತ್ತು. ನಿಮಗೇನಾದರೂ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತ ಅಂದರೆ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಬೋದು, ಬಟ್ ನನಗಿಲ್ಲಿ ಪರ್ಫೆಕ್ಟಾಗಿತ್ತು. ಎಲ್ಲ ಮುಗೀತು. ನೆಕ್ಸ್ಟ್ ಇವಾಗ ಮುದ್ದೆ ರೆಡಿಯಾಗಿದೆ. ಮುದ್ದೆ ಜೊತೆಗೆ ಪಲ್ಯ ಕೂಡ ರೆಡಿಯಾಗಿದೆ, ಪಲ್ಯದ ಜೊತೆಗೆ ಸಾಂಬಾರು ರೆಡಿಯಾಗಿದೆ. ಬನ್ನಿ ಇವಾಗ ಹೇಗಾಗಿದೆ ಸಾಂಬಾರು ನೋಡೋಣ. ಪರ್ಫೆಕ್ಟ್ ಅದ, ಪರ್ಫೆಕ್ಟ್ ಸಾಂಬಾರು, ಪರ್ಫೆಕ್ಟ್ ಕಲರ್, ತುಂಬ ಟೇಸ್ಟಿಯಾಗಿರುತ್ತೆ.